ಹತ್ತರಿಂದ ಹನ್ನೆರಡು ವರ್ಷಗಳು ನೆನೆಗುದಿಗೆ ಬಿದ್ದಿದ್ದ ತಲಕಾಡಿನ ಹಳೇ ಬೀದಿಯ ಪ್ರಮುಖ ರಸ್ತೆಗೆ ಕಾಯಕಲ್ಪ ನೀಡಲು ಲೋಕೋಪಯೋಗಿ ಇಲಾಖೆ ಇಂದು ಚಾಲನೆ ನೀಡಿತು. ಟಿ.ನರಸೀಪುರ ತಾಲೂಕಿನ ಇತಿಹಾಸ ಪ್ರಸಿದ್ಧ ಪ್ರವಾಸೋದ್ಯಮ ತಾಣವಾದ ತಲಕಾಡು ಗ್ರಾಮದ ಹಳೇ ಬೀದಿಯ ಗಣಪತಿ ದೇವಸ್ಥಾನದಿಂದ ಎಂಟುನೂರು ಮೀಟರ್ ಉದ್ದದ ಸಿಸಿ ರಸ್ತೆ ನಿರ್ಮಾಣ ಮಾಡಲಿದ್ದು, ಈಗಾಗಲೇ ಎರಡೂ ಬದಿಯಲ್ಲಿ ಸಾವಿರದ ಮುನ್ನೂರ ಐವತ್ತು ಮೀಟರ್ ಚರಂಡಿ ನಿರ್ಮಾಣ ಕೈಗೆತ್ತಿಕೊಂಡಿದ್ದು, ಅದರಲ್ಲಿ ಇನ್ನೂರು ಮೀಟರ್ನಷ್ಟು ಕಾಮಗಾರಿ ಮುಗಿದಿದೆ. ಇದಕ್ಕಾಗಿ ನಮ್ಮ ಕ್ಷೇತ್ರದ ಶಾಸಕರು ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿರುವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ರಸ್ತೆ ಹಾಗೂ ಚರಂಡಿ ಅಭಿವೃದ್ಧಿಗೆ ನಾಲ್ಕು ಪಾಯಿಂಟ್ ಒಂಬತ್ತು ಎಂಟು ಲಕ್ಷ ರೂಪಾಯಿಗಳ ಅನುದಾನವನ್ನು ಕೊಡಿಸಿದ್ದಾರೆ. ಆದಷ್ಟು ಬೇಗ ಕಾಮಗಾರಿ ಮುಗಿಸಿ ಮುಕ್ತ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗುತ್ತೆ ಅಂತ ಲೋಕೋಪಯೋಗಿ ಇಲಾಖೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಸತೀಶ್ ಚಂದ್ರ ತಿಳಿಸಿದರು.
ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯಪಾಲಕರಾದಂಥ ಸತೀಶ್ ಚಂದ್ರ ಆದ ನಾನು ಈ ವರದಿಯನ್ನು ಏನು ಕೊಡ್ತಿದ್ದೀನಿ ಅಂದರೆ, ಈ ದಿವಸ ಈ ಹಳೇ ತಲಕಾಡು ಈ ರಸ್ತೆಯು ಬಹಳ ವರ್ಷಗಳಿಂದ ಕಾಮಗಾರಿ ಸ್ಥಗಿತಗೊಂಡಿತ್ತು. ಮಾನ್ಯ ಸಚಿವರು ನಮಗೆ ನಾಲ್ಕು ಕೋಟಿ ತೊಂಬತ್ತೆಂಟು ಲಕ್ಷ ರೂಪಾಯಿಗಳಲ್ಲಿ ಒಂದು ಅನುದಾನ ದೊರಕಿಸಿಕೊಟ್ಟು ಇವತ್ತು ಚಾಲನೆ ನೀಡಿದ್ದಾರೆ. ಹದಿಮೂರನೇ ತಾರೀಕು ಮುಖ್ಯಮಂತ್ರಿಗಳು ಇದಕ್ಕೆ ಶಂಕುಸ್ಥಾಪನೆ ಮಾಡಿದರು. ಈಗ ನಾವು ಕಾಮಗಾರಿಯನ್ನು ಪ್ರಾರಂಭಿಸ್ತಿದ್ದೇವೆ. ಸುಮಾರು ಎಂಟುನೂರು ಮೀಟ್ರ್ ಉದ್ದದ ಸಿ ಸಿ ರಸ್ತೆಯನ್ನು ನಿರ್ಮಾಣ ಮಾಡ್ತಿದ್ದೀವಿ. ಎರಡೂ ಬದಿಯಲ್ಲಿ ಸಾವಿರದ ಮುನ್ನೂರ ಐವತ್ತು ಮೀಟ್ರ್ ಚರಂಡಿನೂ ಕೂಡ ಮಾಡ್ತೀವಿ. ಈಗಾಗಲೇ ಇನ್ನೂರು ಮೀಟ್ರ್ ಚರಂಡಿ ಕಂಪ್ಲೀಟ್ ಆಗಿ ಈಗ ರಸ್ತೆ ಕಾಮಗಾರಿಯನ್ನು ಪ್ರಾರಂಭಿಸುತ್ತಿದ್ದೇವೆ.
ತಲಕಾಡು ಗ್ರಾಮದ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ನರಸಿಂಹ ಮಾದನಾಯಕ ಮಾತನಾಡಿ, ಸಂಸದರಾದ ಸುನಿಲ್ ಬೋಸ್ ಅವರು ಈ ರಸ್ತೆ ಅಭಿವೃದ್ಧಿಗೆ ಚಾಲನೆ ನೀಡಿದರು. ಇಂದು ಕಾಮಗಾರಿ ಆರಂಭಗೊಳ್ತಾ ಇದೆ. ಅದಕ್ಕಾಗಿ ಎಚ್ ಸಿ ಮಹದೇವಪ್ಪ ಅವರು ಹಾಗೂ ಸುನಿಲ್ ಬೋಸ್ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇವೆ ಎಂದರು.
ಸುನಿಲ್ ಬೋಸ್ ಸಾಹೇಬರು ಅದಕ್ಕೆ ಈ ಒಂದು ಹಳೆಬೀದಿ ರಸ್ತೆಗೆ ಚಾಲನೆಯನ್ನು ಕೊಟ್ಟಿದ್ದರು. ನಾಲ್ಕು ಕೋಟಿ ತೊಂಬತ್ತೆಂಟು ಲಕ್ಷ. ಇಪ್ಪತ್ತನೇ ತಾರೀಕು ಡಬಲ್ ಎ ಅವರು ಮತ್ತು ಇಂಜಿನಿಯರ್ಸ್ ಒಪ್ಕೊಂಡಿದ್ರು. ಈ ಗ್ರಾಮಕ್ಕೆ ಬಂದು ಚಾಲನೆ ಕೊಡ್ತೀನಿ ಅಂತ ಕೊಡ್ತೀವಿ. ಆ ಸಂದರ್ಭದಲ್ಲಿ ಅಧ್ಯಕ್ಷರುಗಳು, ಮೆಂಬರ್ಗಳು ಮತ್ತು ಎಲ್ಲ ಈ ಭಾಗದಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಎಲ್ಲ ಸೇರಿ ಈಗ ಚಾಲನೆಯನ್ನು ಕೊಟ್ಟಿದ್ದೀವಿ. ಅವ್ರಿಗೆ, ಮಾದೇವಪ್ಪನವ್ರಿಗೆ, ಸುನೀಲ್ ಬೋಸ್ ಅವ್ರಿಗೆ ಊರಿನ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀವಿ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ ಮಲ್ಲಣ್ಣಿ ಇಟಾಚಿ ಯಂತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಕಾಮಗಾರಿ ಯಶಸ್ವಿಯಾಗಿ ಸಾಗಲಿ ಎಂದರು. ಗ್ರಾಮದ ಮುಖಂಡರುಗಳಾದ ವಿಜಯಕುಮಾರ್ ನಾಯಕ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಲ್ಲಣ್ಣಿ, ಚಿಕ್ಕಮಾದನಾಯಕ, ಹೂವಯ್ಯ, ಲೋಕೇಶ್, ಕೇಬಲ್ ಕೃಷ್ಣ, ನರಸಿಂಹೇಗೌಡ, ದಿವಾಕರ್, ಸುರೇಶ್, ಬಿಲ್ಲರಸಯ್ಯ ಸೇರಿದಂತೆ ಇತರರು ಹಾಜರಿದ್ದರು.